ಆತ್ಮದ ಕನ್ನಡಿ ಎಂಬ ಕವನ ಸಂಕಲನದಲ್ಲಿ ಕವಿ ಚನ್ನ ಬರೆದ ಸಾಲುಗಳಿವು. ಬಸವನೆಂದರೆ ಬರೀ ಎತ್ತೆ, ಬಸವನೆಂದರೆ ಕೆಲವರ ಸ್ವತ್ತೆ, ಬಸವನೆಂದರೆ ಬದುಕು, ಅವನೆಂದರೆ ಸಮಾನತೆಯ ಬೆಳಕು, ಬಸವನೆಂದರೆ ಸೂರ್ಯ ಮುಳಗದ ಸಾಮ್ರಾಜ್ಯ ಥೇಮ್ಸ್ಗೂ ಗೊತ್ತು. ನಮ್ಮವರೇ ಆದ ಬಸವ ತತ್ವ ತಿಳಿಯದೆ ನಾವು ಹೋಗಿದ್ದೇವೆ ಸೋತು. ನಂಬಿ, ಬಸವ ಈ ಜಗದ ಆಧ್ಯಾತ್ಮ ದೈವ. ವಿಶ್ವಕ್ಕೆ ಕಲ್ಪನೆ ಇರದ ಕಾಲದಲ್ಲಿ ಅನುಭವ ಮಂಟಪದ ನಾಮದಿ ಕಾನೂನು ಕಟ್ಟಿದಾಗ, ತಾನೇ ನಿರ್ಮಿಸಿದ ಮಂಟಪದಿ ಅಧಿಕಾರ ಬಯಸದೆ ಮಾಡಿದ ತ್ಯಾಗ. ಬಸವ ಈ ಜಗದ ಕಣ್ತೆರೆದ ಶಿವ. ಬಸವನೆಂದರೆ 12ನೇ ಶತಮಾನದ ಕ್ರಾಂತಿ. ತಿದ್ದಿ ಸಲುಹಿದನು ಆಗಿನ ಜಾತಿ ಫಜೀತಿ, ತೋರಿದ ಸರ್ವರಲ್ಲೂ ಸಹಾನುಭೂತಿ. ಬಸವನೆಂದರೆ ಕೈಲಾಗದವರ ಶಕ್ತಿ, ಕಾಯಕವೇ ಕೈಲಾಸವೆಂದ ನಿಷ್ಠ ಭಕ್ತಿ. ನಿಮಗಿದು ಗೊತ್ತೇ ಬಸವ ಹೇಗೆ ಸತ್ತ? ಬಿಜ್ಜಳನ ಸೈನಿಕರಿಂದೋ, ಆಗದ ಜನರ ಆಕ್ರೋಶದಿಂದೋ, ಜಗವ ತಿದ್ದ ಬಯಸಿದ ತಪ್ಪಿನಿಂದೋ? ಅಲ್ಲಲ್ಲ, ಅವನು ಸಾರಿದ ತತ್ವಗಳ ಪಾಲಿಸದ ನಮ್ಮ ನಿಮ್ಮಿಂದ, ನಮ್ಮ ನಿಮ್ಮಿಂದ.